ನಮಸ್ಕಾರ ವೀಕ್ಷಕರೇ, ಆಯುರ್ವೇದ ದಿನಚರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸ್ವರ್ಣಪ್ರಾಶನದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಸ್ವರ್ಣಪ್ರಾಶನದ ಪ್ರಯೋಜನಗಳ ಬಗ್ಗೆ ಆಯುರ್ವೇದ ಸಂಹಿತೆಗಳಲ್ಲಿ ವಿಸ್ತಾರವಾಗಿ ವಿವರಿಸಿದ್ದಾರೆ. ಹಾಗಾದರೆ ಸ್ವರ್ಣಪ್ರಾಶನ ಅಂದರೆ ಏನು, ಅದನ್ನು ಯಾರಿಗೆ ಕೊಡಬಹುದು, ಅದರ ಪ್ರಯೋಜನಗಳೇನು, ಎಲ್ಲದರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಮೊದಲಿಗೆ ಸ್ವರ್ಣಪ್ರಾಶನ ಅಂದರೆ ಏನು? ಸ್ವರ್ಣ ಅಂದರೆ ಬಂಗಾರ, ಪ್ರಾಶನ ಅಂದರೆ ಸೇವನೆ ಮಾಡೋದು. ಸ್ವರ್ಣ ಬಿಂದು ಪ್ರಾಶನದ ಮುಖ್ಯ ಘಟಕ ಸ್ವರ್ಣಭಸ್ಮ. ಅದರ ಜೊತೆಗೆ ಶುದ್ಧ ಹಸುವಿನ ತುಪ್ಪ ಹಾಗೂ ಮಧು ಅಂದರೆ ಜೇನುತುಪ್ಪ, ಇವೆಲ್ಲವನ್ನು ಮಿಶ್ರಣ ಮಾಡಿ ಬಿಂದುವಿನ ರೂಪದಲ್ಲಿ ಅಂದರೆ ಡ್ರಾಪ್ಸ್ ಫಾರ್ಮಲ್ಲಿ ಮಕ್ಕಳಿಗೆ ಕೊಡಲಾಗುತ್ತೆ. ಇದು ಸಂಹಿತೆಗಳ ಪ್ರಕಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಸುವಿನ ತುಪ್ಪದ ಬದಲು ಔಷಧೀಯ ಸಸ್ಯಗಳ ಜೊತೆ ಸಂಸ್ಕರಿತವಾದ ತುಪ್ಪವನ್ನು ಯೂಸ್ ಮಾಡ್ತಾರೆ. ಎಕ್ಸಾಂಪಲ್ ಬ್ರಾಹ್ಮಿ ಘೃತ. ಬ್ರಾಹ್ಮಿ ಘೃತದಲ್ಲಿ ಮೇಧ ಅಂದರೆ ಬುದ್ಧಿ ಹಾಗೂ ರೋಗ ನಿರೋಧಕ ಶಕ್ತಿನ ಹೆಚ್ಚಿಗೆ ಮಾಡುವಂತಹ ಗುಣ ಇದೆ. ಈಗ ಸ್ವರ್ಣಪ್ರಾಶನವನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ನೋಡೋಣ. ಸಾಮಾನ್ಯವಾಗಿ ಒಂದು ಗ್ರಾಮ್ ಸ್ವರ್ಣ ಭಸ್ಮವನ್ನು ನೂರು ಎಮ್ ಎಲ್ ತುಪ್ಪದೊಂದಿಗೆ ಸೇರಿಸಿರ್ತಾರೆ. ಎರಡು ಹನಿ ತುಪ್ಪ ಹಾಗೂ ಸ್ವರ್ಣಭಸ್ಮದ ಮಿಶ್ರಣವನ್ನು ಎರಡು ಹನಿ ಜೇನುತುಪ್ಪದೊಂದಿಗೆ ಸೇರಿಸಿ ಮಕ್ಕಳಿಗೆ ನೀಡಲಾಗುತ್ತದೆ. ನಮ್ಮ ಸಂಹಿತೆಗಳಲ್ಲಿ ತಿಳಿಸಿದಂತೆ ಈ ಸ್ವರ್ಣಬಿಂದು ಪ್ರಾಶನವನ್ನು ಹುಟ್ಟಿದ ಮಕ್ಕಳಿನಿಂದ ಹಿಡಿದು ಹದಿನಾರು ವರ್ಷದ ಮಕ್ಕಳವರೆಗೂ ಕೊಡಬಹುದು. ಸಾಮಾನ್ಯವಾಗಿ ಸ್ವರ್ಣಪ್ರಾಶನವನ್ನು ಪುಷ್ಯ ನಕ್ಷತ್ರದ ದಿನದಂದು ಕೊಡಲಾಗುತ್ತೆ ಅಂತ ಕೇಳಿರ್ತೀವಿ. ಆದರೆ ಸಂಹಿತೆಗಳಲ್ಲಿ ಎಲ್ಲಿಯೂ ಇದರ ಬಗ್ಗೆ ತಿಳಿಸಿಲ್ಲ. ಆಯುರ್ವೇದದಲ್ಲಿ ಪುಷ್ಯ ನಕ್ಷತ್ರಕ್ಕೆ ಪ್ರಮುಖವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಯುರ್ವೇದ ಔಷಧಿ ಸಸ್ಯಗಳ ಸಂಗ್ರಹಣೆ ಹಾಗೂ ಅದರ ತಯಾರಿಕೆಗೆ ಪುಷ್ಯ ನಕ್ಷತ್ರವು ಪ್ರಶಸ್ತವಾದದ್ದು ಎಂದು ಆಯುರ್ವೇದ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಅದಕ್ಕಾಗಿ ಸ್ವರ್ಣಬಿಂದು ಪ್ರಾಶನವನ್ನು ಪುಷ್ಯ ನಕ್ಷತ್ರದ ದಿನದಂದು ನೀಡ್ತಾರೆ. ಹಾಗಾದರೆ ಎಲ್ಲ ಮಕ್ಕಳಲ್ಲೂ ಸ್ವರ್ಣಪ್ರಾಶನವನ್ನು ಕೊಡಬಹುದಾ? ಹೌದು, ಎಲ್ಲ ಮಕ್ಕಳಲ್ಲೂ ಕೊಡಬಹುದು. ಆದರೆ ಮಕ್ಕಳು ಏನಾದರೂ ಜ್ವರ, ಶೀತ ಹಾಗೂ ಕೆಮ್ಮಿನಿಂದ ಬಳಲ್ತಾ ಇದ್ದರೆ ಅಂಥ ಮಕ್ಕಳಲ್ಲಿ ಕೊಡಬಾರ್ದು. ಈಗ ಸ್ವರ್ಣಪ್ರಾಶನದ ಪ್ರಯೋಜನಗಳ ಬಗ್ಗೆ ನೋಡೋಣ. ಸ್ವರ್ಣಪ್ರಾಶನವು ಮೇಧ ಅಂದರೆ ಬುದ್ಧಿಶಕ್ತಿನ ಚುರುಕುಗೊಳಿಸುತ್ತೆ, ದೇಹಬಲ ಹಾಗೂ ಅಗ್ನಿಬಲವನ್ನು ವೃದ್ಧಿ ಮಾಡುತ್ತೆ, ದೀರ್ಘಾಯುಷ್ಯವನ್ನು ಕೊಡುತ್ತೆ, ಗ್ರಹ ರೋಗಗಳನ್ನು ದೂರ ಮಾಡುತ್ತೆ, ತ್ವಚೆಗೆ ಕಾಂತಿಯನ್ನು ಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗೂ ಕೆಲವು ಮಕ್ಕಳಲ್ಲಿ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ ಮಂದಗತಿಯಲ್ಲಿ ಸಾಗ್ತಿರುತ್ತೆ. ನಾವಿದನ್ನು ಡಿಲೇಡ್ ಮೈಲ್ಸ್ಟೋನ್ ಅಂತ ಕರಿತೀವಿ. ಅಂತಹ ಮಕ್ಕಳಲ್ಲಿ ಸತತವಾಗಿ ಸ್ವರ್ಣಪ್ರಾಶನವನ್ನು ಉಪಯೋಗಿಸುವುದು ಸಹಾಯಕಾರಿ. ಕಾಶ್ಯಪ ಸಂಹಿತದಲ್ಲಿ ಮಾಸಾತ್ ಪರಮ ಮೇಧಾವಿ ಷಡ್ಭಿಹಿ ಮಾಸೈ ಶ್ರುತಧರ ಎಂದು ಸ್ವರ್ಣಪ್ರಾಶನದ ಬಗ್ಗೆ ಹೇಳಿದ್ದಾರೆ. ಅಂದರೆ ಸ್ವರ್ಣಪ್ರಾಶನವನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ಮಕ್ಕಳು ಅತ್ಯಂತ ಬುದ್ಧಿಶಾಲಿಗಳು ಹಾಗೂ ಕೇಳಿದ್ದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಶಕ್ತಿಯನ್ನು ಪಡೀತಾರೆ. ಆಯುರ್ವೇದದಲ್ಲಿ ಸ್ವರ್ಣವನ್ನು ರಸಾಯನ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ರೀತಿಯಿಂದಲೂ ಸ್ವರ್ಣಪ್ರಾಶನ ಅತ್ಯುಪಯುಕ್ತ. ಹಾಗಾದರೆ ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಂದು ನಿಮ್ಮ ಸಮೀಪದ ಆಯುರ್ವೇದ ಕೇಂದ್ರಗಳಲ್ಲಿ ನಿಮ್ಮ ಮಕ್ಕಳಿಗೆ ಸ್ವರ್ಣಪ್ರಾಶನವನ್ನು ಹಾಕಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಆರೋಗ್ಯ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ ಆಯುರ್ವೇದ ದಿನಚರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.